ನಮಸ್ಕಾರ, ನನ್ನ ಹೆಸರು ಕ್ಷೀರಲಿಂಗಾಚಾರ್ಯ ಅಂತ ತಿಳಿಸುತ್ತಾ ಮಕ್ಕಳ ಸಂತಾನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಪ್ರತಿಯೊಬ್ಬರಿಗೆ ನಮ್ಮ ಕಾರ್ಯಕ್ರಮವನ್ನು ತಿಳಿಸಿ ಅಂತ ಹೇಳುತ್ತಾ, ಆ ಶ್ರೀ ಜಗನ್ಮಾತೆ ಶ್ರೀ ಕಾಳಿಕಾದೇವಿ ಸುಕ್ಷೇತ್ರ ಚೇಗುಂಟ ಆ ಜಗನ್ಮಾತೆಗೆ ನಮಸ್ಕರಿಸುತ್ತಾ ಇವತ್ತಿನ ವಿಡಿಯೋ ಮಾಡುವ ಕಾರಣವೇನಪ್ಪ ಅಂತಂದರೆ, ಒಂದು ನಾಗದೋಷವನ್ನು ಯಾವ ಥರ ಕ್ಲಿಯರ್ ಮಾಡಬೇಕು, ನಾಗದೋಷನ ಯಾವ ಥರ ಒಂದು ಕ್ಲಿಯರ್ ಮಾಡ್ಕೋಬೇಕೆಂಬುದೊಂದು ತಿಳಿಸ್ತಾ ಇದ್ದೀನಿ. ಅದು ಯಾವ ಥರ ಅಂದರೆ, 41 ಗಿಡಮೂಲಿಕೆಯ ಒಂದು ಬೇರನ್ನು ಕಟ್ ಮಾಡಿ ಹಾಕೊಂಡಿರ್ತೀವಿ. ಯಾಕೆ ನಾಗದೋಷಕ್ಕೆ 41 ಗಿಡಮೂಲಿಕೆಯ ಒಂದು ಬೇರು ಬೇಕಾಗ್ತವ. ಮತ್ತು ಒಂದು ಇದು ಪಾರಾಜ ಅಂತ ಒಂದು ಗಂಧಿಕ ಅಂಗಡಿ ಸಿಗ್ತದ, ಇದನ್ನು ಹಾಕ್ಬೇಕಾಗ್ತದ. ಅದರೊಳಗಡೆ ಈ ಬೇರಿನೊಳಗಡೆ ಒಂದು ಪಾರಾಜನ ಹಾಕ್ಬೇಕಾಗ್ತದ. ಹಾಕಿದ್ರೆ ಮಾತ್ರ ಸಿದ್ಧಿ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನೋಡಿ, ಇಷ್ಟೊಂದು ಗಿಡಮೂಲಿಕೆಗಳಿವೆ. ಇಷ್ಟೊಂದು ಗಿಡಮೂಲಿಕೆ ಮಾತ್ರ ಕಂಪಲ್ಸರಿ ನಾಗದೋಷಕ್ಕೆ ಹಾಕ್ಬೇಕಾಗ್ತದ. ಹಾಕಿದ್ರೆ ನಾಗದೋಷ ಕ್ಲಿಯರ್ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ಜಗನ್ಮಾತೆ ಶ್ರೀ ಕಾಳಿಕೆ ದೇವಿ ಆಶೀರ್ವಾದ ಅಂತ ಕಂಪಲ್ಸರಿ ಬೇಕಾಗ್ತದ ನಾಗದೋಷ ಕ್ಲಿಯರ್ ಮಾಡ್ಬೇಕಂದ್ರೆ. ಆಕಿನ ಸನ್ನಿಧಾನದಾಗ ಕುಂತೆ ಈ ನಾಗದೋಷದ ಒಂದು ಯಂತ್ರ ಮಾಡಲಾಗುತ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಯಾವ ಥರಪ್ಪ ಅಂತಂದರೆ, ಈ ನಾಗದೋಷ ಮಾಡ್ಬೇಕಂದ್ರೆ ಕಂಪಲ್ಸರಿ ಅವ್ರ ಹೆಸ್ರು ಹಾಕಿಬಿಟ್ಟು ಈ ನಾಗದೋಷ ಕ್ಲಿಯರ್ ಮಾಡೋಕೆ ಇದೊಂದು ಯಂತ್ರ ಬೇಕಾಗ್ತದ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. 10 ನಮಾನಿ ಯಂತ್ರವನ್ನು ಬರಿಬೇಕಾಗ್ತದೆ ನಾಗದೋಷಕ್ಕೆ. ಎಷ್ಟಿದೆ ನೋಡಿ, 1 2 3 4 5 6 7 8 9 10 ಯಂತ್ರ ಬೇಕಾಗ್ತದೆ. ಮತ್ತೆ 10 ಯಂತ್ರಗಳನ್ನು ಒಂದೇ ತಗಡಿನಲ್ಲಿ ಬರೆದು ತುಂಬಕ್ಕಾಗ್ತದೆ ನಾಗದೋಷಕ್ಕೆ ಕ್ಲಿಯರ್ ಮಾಡಲಿಕ್ಕೆ. ಮತ್ತು ದಿಗ್ಬಂಧನ ಯಂತ್ರ ಮಾಡಿ ಹಾಕ್ಬೇಕಾಗ್ತದೆ. ಅದರೊಳಗಡೆ ದಿಗ್ಬಂಧನ ಹಾಕಿದ್ರೆ ಮಾತ್ರನೇ ನಾಗದೋಷ ಕ್ಲಿಯರ್ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದು ಅಲ್ಲದೆ ಪ್ರತಿಯೊಂದು ನಾಗದೋಷಕ್ಕೆ ಈ ಥರ ಯಂತ್ರಗಳು ಬೇಕಾಗ್ತವ. ಒಂದೇ ಯಂತ್ರ ಕ್ಲಿಯರ್ ಆಗೋದಲ್ಲ, ಜಗ್ಗಿ ಯಂತ್ರಗಳು ಬರೀಬೇಕು ನಾಗದೋಷ ಕ್ಲಿಯರ್ ಮಾಡ್ಬೇಕಂದ್ರೆ. ಸರ್ವ ನಾಗದೋಷ ನಿವಾರಣೆ ಯಂತ್ರ ಇದು. ಪ್ರತಿಯೊಂದು ನಾಗದೋಷನ ಕ್ಲಿಯರ್ ಮಾಡೋಕೆ ಇದನ್ನು ಬೇಕಾಗ್ತದ. ಒಂದು ಗರುಡ ಯಂತ್ರ ಬೇಕಾಗ್ತದೆ. ಈ ಗರುಡ ಯಂತ್ರ ಇದ್ರೆ ಮಾತ್ರನೇ ನಾಗದೋಷ ಕ್ಲಿಯರ್ ಆಗ್ತದ. ಗರುಡ ಯಂತ್ರ ಸಹ ಹಾಕ್ಬೇಕಾಗ್ತದ ಯಂತ್ರದೊಳಗಡೆ. ಯಾರಾದ್ರೂ ಮಾಟ ಮಂತ್ರ ಸಿಸ್ಟಮ್ ನಾಗದೋಷನ ಬಿಟ್ಟಿರ್ತಾರೆ, ಆ ಥರನೊಂದು ಪ್ರಯೋಗ ಮಾಡ್ತಾರ. ಆ ಥರ ಮಾಡಿದ್ರೆ ಈ ಥರ ಒಂದು ನಾಗದೋಷ ಮಾಟ ಮಂತ್ರಲೇಶಿ ಬಿಟ್ಟರೆ ಹತ್ಲಾರ್ದಂಗೆ ಮಾಡೋಕ್ಕೆ ಯಂತ್ರ ಬೇಕಾಗ್ತದ. ನಾಗದೋಷ ಪೂರ್ತಿವಾಗಿ ಮೈ ಒಳಗಲೇಶಿ ಬಿಟ್ಟು ಹೋಗಿ ಈ ಯಂತ್ರ ಬರಬೇಕಾಗ್ತದ. ಈ ಯಂತ್ರ ಬರೆದ್ರೆ ಮಾತ್ರ ನಾಗದೋಷ ಕ್ಲಿಯರ್ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಇದೊಂದು ನಾಗದೋಷ ಯಂತ್ರ ಕಂಪಲ್ಸರಿ ಅದ್ರಾಗ ಹಾಕ್ಬೇಕಾಗ್ತದ. ಹಾಕಿದ್ರೆ ಮಾತ್ರ ನಾಗದೋಷ ಕ್ಲಿಯರ್ ಆಗ್ತದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ನಾಗದೋಷ ಮನುಷ್ಯಗಿನ ಬಂತಂದರೆ ಅವ್ರಿಗೆ ಮೈ ತಿಂಡಿ ಕೊಡ್ತದ, ಮತ್ತು ಅವ್ರಿಗೆ ಭಾಳ ಸಿಟ್ಟು ಬರ್ತದ, ಕಾಲು ಉರಿ ಬರ್ತದ, ಒಟ್ಟು ಅವರು ತಲೆ ಅವಳು ಡೋಲ್ ಆಗ್ತದ, ಅವ್ರಿಗೆ ಕುತ್ತಿಗಿಡ್ದಂಗೆ ಆಗ್ತದ. ಒಂದೊಂದು ಟೈಮು ಎದುರುಗಡೆ ನಾಗಪ್ಪ ಅಂದರೆ ಒಂದು ಸರ್ಪ ಬಂದು ಬರುವಂಥ ಒಂದು ಕೆಲಸನ ಆಗ್ತದ, ಕನಿಷ್ನಾಗ ಸರ್ಪ ಬರಂಗೆ ಆಗ್ತದ ನಾಗದೋಷ ಇದ್ದರೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ಅವ್ರಿಗೆ ಎಲ್ಲ ರೀತಿಯ ಲಕ್ಷ್ಮಿ ಕಟ್ಟಾತದ, ನಾಗದೋಷ ಲಕ್ಷ್ಮಿ ಕಟ್ಟಾತದ, ಮನೆ ಒಳಗಡೆ ಜಗಳ ಸ್ಟಾರ್ಟ್ ಆಗ್ತದ. ಯಾರಿಗೆ ಒಳ್ಳೇದು ಮಾಡಕ್ಕೆ ಹೋದ್ರೆ ಅವ್ರಿಗೆ ಎದುರು ಬರ್ತದ, ಕೆಟ್ಟದಾಗ್ತದ ನಾಗದೋಷ ಇದ್ದರೆ. ಮನೆ ಒಳಗಡೆ ಒಂದು ಮಗನಿಗೆ ಲಗ್ನ ಆಗ್ತಿಲ್ಲ ಅಂದ್ರೆ ಲಗ್ನ ಮಾಡೋಕ್ಕಾಗಲ್ಲ. ಮತ್ತು ಒಂದು ಮಕ್ಕಳಾಗ್ತಾ ಇಲ್ಲ ಅಂದ್ರೂ ನಾಗದೋಷ ಬಂತಂದ್ರೆ ಮಕ್ಕಳನ್ನ ಆಗೋದಿಲ್ಲ. ಮತ್ತು ಈ ಥರ ಎಲ್ಲ ಒಂದು ನಾಗದೋಷ ಒಂದು ಸಣ್ಣ ಸಣ್ಣ ಒಂಥರ ಎಲ್ಲ ನಾಗದೋಷಕ್ಕೆ ಈ ಥರ ಎಲ್ಲ ಕೆಲಸ ಮಾಡೋಕೆ ಒಂದು ದೋಷ ಇರ್ತದೆ. ಅದಲ್ಲದೆ ಪ್ರತಿಯೊಂದು ಕೆಲಸಗಳಲ್ಲಿ ಅಡೆತಡೆ ಆಗ್ತದೆ. ಎಷ್ಟು ದುಡ್ಡು ಖರ್ಚು ಮಾಡಿ ಕೆಲಸ ಮಾಡ್ಬೇಕಂದ್ರೆ ಕೆಲಸಗಳು ಸಕ್ಸಸ್ ಆಗಲ್ಲ. ಮತ್ತು ಯಾವುದೇ ಒಂದು ವ್ಯವಹಾರ ಮಾಡೋಕೆ ಹೋದ್ರೆ ಬಿಸ್ನೆಸ್ ಲಾಸ್ ಆಗ್ತದೆ, ಮತ್ತು ವ್ಯವಹಾರ ಲಾಸ್ ಆಗ್ತದೆ. ಒಂದು ಎಲ್ಲ ರೀತಿಲಿ ಒಂದು ಒಳ್ಳೆ ಕಾರ್ಯ ಮಾಡ್ಬೇಕಂತ ಹೋದ್ರೂ ಮಾಡೋಕ್ಕಾಗಲ್ಲ. ಮತ್ತು ಯಾರಿಗೇನು ಒಳ್ಳೇದು ಮಾಡೋಕೆ ಹೋದ್ರೆ ಅವ್ರ ರಿಲೇಷನ್ ನಮ್ಗೆ ಕೆಟ್ಟದ್ದು ಬರೋಂಥ ಒಂದು ಸಂಭವ ಬರ್ತದೆ ನಾಗದೋಷ ಇದ್ದರೆ. ಪ್ರತಿಯೊಂದು ಎದುರು ಬರ್ತದೆ ನಾಗದೋಷ ಇದ್ದರೆ. ಅದಕ್ಕೆ ನಾಗದೋಷ ಇದ್ದರೆ ಯಾರಾದರೂ ನಿಮ್ಮ ನಾಗದೋಷ ಇದ್ರೆ ನಮ್ಮ ಹತ್ರ ತಾಯ್ತ ಬರ್ತದೆ ನೋಡಿ. 1, 2, 3, 4, 5, 6, 7, 8, 8, 1, 10, 18 ಯಂತ್ರಗಳು ಬರ್ದಿರ್ತೀನಿ ನಾಗದೋಷಕ್ಕೆ. 18 ಯಂತ್ರ ಒಂದೇ ತಾಯ್ತೊಳಗೆ ತುಂಬಲಕ್ಕಾಗ್ತದ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅದಲ್ಲದೆ ನಾಗದೋಷ ಯಾರಿಗೇನಿದ್ರೆ ನಮ್ಗೆ ಫೋನ್ ಕಾಂಟ್ಯಾಕ್ಟ್ ಮೇಲೆ ನಂಬರ್ ಹಾಕಿರ್ತೀನಿ, ಫೋನ್ ಮಾಡಿ ನಿಮಗೆ ಕೊರಿಯರ್ ಕಳ್ಸೋಂಥ ಒಂದು ವ್ಯವಸ್ಥೆ ಇದೆ. ಬೆಂಗಳೂರು, ಮೈಸೂರು, ದಾವಣಗೆರೆ ಪ್ರತಿಯೊಂದು ಕಡೆಗೆ ನಾಗದೋಷ ಯಂತ್ರ ಕೊರಿಯರ್ ಕಳಿಸಿದ್ದೀನಿ, ಅವರಿಗೆಲ್ಲ ಆರಾಮಾಗಿದೆ. ಪ್ರತಿಯೊಬ್ಬರು ಕುಕ್ಕೆ ಸುಬ್ರಹ್ಮಣ್ಯಗೆ ಹೋಗಿ ನಾಗದೋಷ ಕ್ಲಿಯರ್ ಮಾಡ್ಸ್ಕೊಂಬಂದಾರ, ಮತ್ತು ಉದ್ದಿನಗಡ್ಡೆ ಪೂಜೆ ಮಾಡ್ಯಾರ, ಮತ್ತು ಕಾಳಹಸ್ತ್ರಕ್ಕೆ ಹೋಗಿ ಸಹ ನಾಗದೋಷ ಕ್ಲಿಯರ್ ಮಾಡ್ಸ್ಕೊಂಬಂದ್ರು ಮತ್ತೆ ನಾಗದೋಷ ಬಂದಿದೆ, ಉಲ್ಟ ಬಂದಿದೆ. ಪೂಜೆ ಮಾಡ್ಸ್ಕೊಂಡು ಬಂದಾಗ ಹೋಗಿದೆ, ಆಮೇಲೆ ಬಂದಿದೆ. ಅದಕ್ಕೆ ನಾವು ತಾಯ್ತ ಮಾಡಿಬಿಟ್ಟು ಬಿಗಿ ಬಂಧನ ಆಗಿ ದಿಗ್ಬಂಧನ ಮಾಡಿಬಿಟ್ರೆ ಯಾವುದೇ ಥರ ನಾಗದೋಷ ತಿರುಗಿ ಬಲ್ಲಾರ್ದಂಗೆ ಮಾಡ್ತೀನಿ. ಈ ನಾಗದೋಷ ತಾಯ್ತ ಮಾತ್ರ ನಮ್ಮ ಅಮ್ಮನವ್ರ ದೇವಸ್ಥಾನದಾಗೆ ಸಿಗೋದು, ಮತ್ತು ಎಲ್ಲಿ ಮಾಡೋಕ್ಕಾಗಲ್ಲ ನಾಗದೋಷ. ಇದು ಈ ಥರ ಯಾರಿಗಾದ್ರೂ ನಾಗದೋಷ ತಾಯ್ತ ಬೇಕಾಗಿತ್ತು, ಯಂತ್ರ ಬೇಕಾಗಿತ್ತು ಅಂತಂದರೆ ನಮ್ಮ ಮೇಗೆ ನಂಬರ್ ಹಾಕಿರ್ತೀವಿ, ಕಾಂಟ್ಯಾಕ್ಟ್ ಮಾಡಿ. ಪ್ರತಿ ಒಂದು ಊರಿಗೆ ನಾವು ಕೊರಿಯರ್ ಕಳ್ಸೋಂಥ ಒಂದು ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಕಾಳಿಕೆ ಮಾತೆ.
ದುರ್ಗಿಯು ನೀನೇ, ಚಂಡಿಯು ನೀನೇ, ಕಾಳಿಯು ನೀನೇ ದುಷ್ಟರಿಗೆ, ಗೌರಿಯು ನೀನೇ, ಶಂಕರಿ ನೀನೇ.
ಮಹಿಮೆ ಅರಿತವರಿಲ್ಲ, ನಿನ್ನ ನಾಮ ಮರೆತವರಿಲ್ಲ, ನಿನ್ನ ಅಂತರಂಗದ ಮಹಿಮೆ ತಿಳಿದವರು ಇಲ್ಲವೇ ಇಲ್ಲ.
ನಮ್ಮಮ್ಮ.